ವಚನ ಸತ್ಯ ವಚನ, ಭೂಮಿಗೆ ಬಂದ ವಚನ, ವಚನ ಸತ್ಯ ವಚನ, ಭೂಮಿಗೆ ಬಂದ ವಚನ, ಆದಿಯಲ್ಲಿ ಇದ್ದ ವಚನ, ನಮ್ಮ ನೋಡ ಬಂದ ವಚನ, ವಚನ ಸತ್ಯ ವಚನ, ಭೂಮಿಗೆ ಬಂದ ವಚನ.
ಪಿತನ ಮತ್ತು ಸುತನ ಮತ್ತು ಪವಿತ್ರ ಆತ್ಮನ ನಾಮದಲ್ಲಿ ಆಮೇನ್. ಪ್ರಿಯರೇ, ದೇವರ ವಾಕ್ಯವನ್ನು ನಾವು ಆಲಿಸೋಣ. ಸಂತ ಪೇತ್ರನು ಬರೆದ ಮೊದಲನೆಯ ಪತ್ರ, ಸಂತ ಪೇತ್ರನು ಬರೆದ ಮೊದಲನೆಯ ಪತ್ರ ವಾಕ್ಯಗಳು ಅಧ್ಯಾಯ ಎರಡು, ವಾಕ್ಯಗಳು ಎರಡು ಮತ್ತು ಮೂರು. ಅಧ್ಯಾಯ ಎರಡು, ವಾಕ್ಯಗಳು ಎರಡು ಮತ್ತು ಮೂರು. ಹೊಸ ಜನ್ಮ ಪಡೆದ ಶಿಶುಗಳಂತೆ ಶುದ್ಧವಾದ ಆಧ್ಯಾತ್ಮಿಕ ಹಾಲಿಗಾಗಿ ಹಂಬಲಿಸಿರಿ, ಅದನ್ನು ಕುಡಿದು ಬೆಳೆಯುತ್ತಾ ಜೀವೋದ್ಧಾರವನ್ನು ಹೊಂದುವಿರಿ. ಹೊಸ ಜನ್ಮ ಪಡೆದ ಶಿಶುಗಳಂತೆ ಶುದ್ಧವಾದ ಆಧ್ಯಾತ್ಮಿಕ ಹಾಲಿಗಾಗಿ ಹಂಬಲಿಸಿರಿ, ಅದನ್ನು ಕುಡಿದು ಬೆಳೆಯುತ್ತಾ ಜೀವೋದ್ಧಾರವನ್ನು ಹೊಂದುವಿರಿ. ಪ್ರಿಯರೇ, ಸಂತ ಪೇತ್ರನು ಬರೆದ ಮೊದಲನೆಯ ಪತ್ರ ಅಧ್ಯಾಯ ಎರಡು ವಾಕ್ಯ ಎರಡು ಮಾತ್ರ ನಾನು ತೆಗೆದುಕೊಂಡಿದ್ದೇನೆ, ಎರಡನೇ ವಾಕ್ಯ ಮಾತ್ರ. ಇಲ್ಲಿ ದೇವರ ವಾಕ್ಯ ಹೇಳ್ತದೆ ಪ್ರಿಯರೇ, ಹೊಸ ಜನ್ಮ ಪಡೆದ ಶಿಶುಗಳಂತೆ ಶುದ್ಧವಾದ ಆಧ್ಯಾತ್ಮಿಕ ಹಾಲಿಗಾಗಿ ಹಂಬಲಿಸಿರಿ, ಅದನ್ನು ಕುಡಿದು ಬೆಳೆಯುತ್ತಾ ಜೀವೋದ್ಧಾರವನ್ನು ಹೊಂದುವಿರಿ. ಪ್ರಿಯರೇ, ಯಾವಾಗ ನಾವು ಯೇಸು ಕ್ರಿಸ್ತರನ್ನು ವಿಶ್ವಾಸಿಸಿದ್ದೇವೆಯೋ ಆವಾಗ ನಾವು ಹೊಸ ಅಥವಾ ನೂತನ ಸೃಷ್ಟಿಗಳಾದೆವು. ಇದನ್ನು ನಾವು ಮೊತ್ತ ಮೊದಲಿಗೆ ಅರ್ಥ ಮಾಡಿಕೊಳ್ಬೇಕು. ಯಾವಾಗ ಯೇಸು ಕ್ರಿಸ್ತರನ್ನು ನಾವು ವಿಶ್ವಾಸಿಸಿದ್ದೇವೆಯೋ ಆವಾಗ ನಾವು ಹೊಸ ಸೃಷ್ಟಿಗಳು ಅಥವಾ ನೂತನ ಸೃಷ್ಟಿಗಳು ಆದೆವು. ಯಾಕೆಂದರೆ ಅದರ ಮೊದಲು ನಾವು ಆ ದುರಾತ್ಮನ ಆ ಒಂದು ಮೋಸದಿಂದ ನಾವು ದೇವರಿಂದ ದೂರ ಹೋಗಿದ್ದೆವು. ಇದು ನಮಗೆ ಚೆನ್ನಾಗಿ ತಿಳಿದಿರುವ ವಿಷಯ. ಆ ದುರಾತ್ಮನ ಅಥವಾ ಸೈತಾನನ ಮೋಸದ ಬಲೆಗೆ ಬಿದ್ದು ನಾವು ದೇವರಿಂದ ದೂರ ಹೋಗಿದ್ದೆವು. ಅದನ್ನು ನಮ್ಮಲ್ಲಿ ಯಾವಾಗ ಸರಿಪಡಿಸಲಾಯಿತು? ಯಾವಾಗ ನಾನು ಯೇಸುವನ್ನು ವಿಶ್ವಾಸಿಸಿದೆನೋ ಆವಾಗ ನಾನು ಹೊಸದಾಗಿ ಹುಟ್ಟಿದೆನು. ಆವಾಗ ನಾನು ಹೊಸದಾಗಿ ಹುಟ್ಟಿದೆನು. ಇದನ್ನು ನಾವು ಕೊರಿಂಥಿಯರಿಗೆ ಬರೆದ ಪತ್ರ ಎರಡನೇ ಕೊರಿಂಥ್ಯ ಅಧ್ಯಾಯ ಐದು ಹದಿನೇಳನೇ ವಾಕ್ಯದಿಂದ ಓದಿದರೆ ಅಲ್ಲಿ ಕೂಡ ನಾವು ನೋಡ್ತೇವೆ. ಯಾರೊಬ್ಬ ಯೇಸುಕ್ರಿಸ್ತರಲ್ಲಿ ಒಂದಾಗುತ್ತಾನೋ ಆತನು ಒಬ್ಬ ನೂತನ ಸೃಷ್ಟಿಯಾಗುತ್ತಾನೆ, ಹಳೆಯದೆಲ್ಲ ಅಳಿದು ಹೋಯಿತು, ಎಲ್ಲವೂ ಹೊಸದಾಗಿದೆ. ಯಾರೊಬ್ಬ ಯೇಸುಕ್ರಿಸ್ತರಲ್ಲಿ ಒಂದಾಗುತ್ತಾನೋ ಆತನೊಬ್ಬ ನೂತನ ಸೃಷ್ಟಿಯಾಗುತ್ತಾನೆ, ಹಳೆಯದೆಲ್ಲ ಅಳಿದು ಹೋಯಿತು, ಹೊಸದಿದೋ ಜನ್ಮ ತಳೆದಿದೆ. ಆದ್ರಿಂದ ಪ್ರಿಯರೇ, ಈ ಯೇಸುಕ್ರಿಸ್ತರನ್ನು ವಿಶ್ವಾಸಿಸಿದ ಮೇಲೆ ನಾವು ನೂತನ ಸೃಷ್ಟಿಗಳಾದೆವು. ಈಗ ನೂತನ ಸೃಷ್ಟಿಗಳಾದ ಮೇಲೆ ನಾವು ಇಲ್ಲಿ ಏನ್ ಬರೆದಿದೆ? ಹೊಸ ಜನ್ಮ ಪಡೆದ ಶಿಶುಗಳಂತೆ ಶುದ್ಧವಾದ ಆಧ್ಯಾತ್ಮಿಕ ಹಾಲಿಗಾಗಿ ಹಂಬಲಿಸಿರಿ. ನಾವು ಯೇಸುಕ್ರಿಸ್ತರನ್ನು ವಿಶ್ವಾಸಿಸಿದ ನಂತರ ನಾವು ಹೊಸ ಜನ್ಮ ಪಡೆದ ಶಿಶುಗಳು. ಅದಕ್ಕೆ ನಿಕೋದೇಮನಿಗೆ ಯೇಸುಕ್ರಿಸ್ತರು ಹೇಳಿದ್ದು, ಹೊಸದಾಗಿ ಹುಟ್ಟದ ಹೊರತು ಯಾರು ಕೂಡ ಸ್ವರ್ಗ ಸಾಮ್ರಾಜ್ಯ ಸೇರಲಾರದು. ಅಂದ್ರೆ ಹೊಸದಾಗಿ ಹುಟ್ಟಬೇಕು ನಾವು. ಹೊಸದಾಗಿ ಹುಟ್ಟುವುದಂದ್ರೆ ನಾವು ನಮ್ಮ ಯೇಸುಕ್ರಿಸ್ತರಲ್ಲಿ ವಿಶ್ವಾಸ ಇಟ್ಟ ಆ ಗಳಿಗೆಯಿಂದ ಆ ಹೊಸದಾಗಿ ಹುಟ್ಟುವಂತಹ ಹುಟ್ಟಿದಂತಹ ಜೀವನ ನಮ್ಮದಾಗ್ತದೆ. ಹೇಗೆ ಹೊಸದಾಗಿ ಲೋಕದಲ್ಲಿ ಹೊಸದಾಗಿ ಅಂದರೆ ಒಂದು ಮಗು ತಾಯಿಯ ಗರ್ಭದಿಂದ ಹುಟ್ಟಿ ಬಂದು ಈ ಧರೆಗೆ ಬಂದಾಗ ಎಳೆ ವಯಸ್ಸಿನಲ್ಲಿ ಪ್ರಿಯರೇ ತಾಯಿಯ ಎದೆ ಹಾಲನ್ನು ಕುಡಿಯುತ್ತದೆ. ಇದು ನಮಗೆ ಚೆನ್ನಾಗಿ ತಿಳಿದಿರುವ ವಿಷಯ. ನಾವು ಕುಡಿದಿದ್ದೇವೆ, ನಾವು ಇತರ ಮಕ್ಕಳು ಎಲ್ಲರೂ ತಾಯಿಯ ಎದೆ ಹಾಲನ್ನು ಸಣ್ಣ ಮಕ್ಕಳಿರು ಮಗು ಇರುವಾಗ ಕುಡಿಯುವುದು ನಮಗೆ ತಿಳಿದಿದೆ. ಯಾಕೆಂದರೆ ಅದು ಉತ್ತಮವಾದ ಆಹಾರ ಆ ಮಗುವಿಗೆ. ಅದೇ ರೀತಿ ಯೇಸು ಕ್ರಿಸ್ತರನ್ನು ವಿಶ್ವಾಸಿಸಿದರೆ ಸಾಕು, ಹೊಸದಾಗಿ ಹುಟ್ಟಿದ್ರೆ ಸಾಕು ಅಂತ ಹೇಳಿ ಹುಟ್ಟಿದ ನಂತರ ನಾವು ಆಧ್ಯಾತ್ಮಿಕ ಹಾಲನ್ನು ಕುಡಿಯದೇ ಇದ್ರೆ ನಾವು ನಮ್ಮ ಕ್ರೈಸ್ತಿಯ ಜೀವನದಲ್ಲಿ ನಾವು ಬೆಳವಣಿಗೆ ಕಾಣುವುದಿಲ್ಲ. ಹಾಗಾದರೆ ಈ ಆಧ್ಯಾತ್ಮಿಕ ಹಾಲು ಯಾವುದು? ಇದನ್ನು ನಾವು ಅರ್ಥ ಮಾಡಿಕೊಳ್ಬೇಕು. ಈ ಆಧ್ಯಾತ್ಮಿಕ ಹಾಲಾಗಿದೆ ದೇವರ ವಾಕ್ಯ. ಈ ಆಧ್ಯಾತ್ಮಿಕ ಹಾಲಾಗಿದೆ ದೇವರ ವಾಕ್ಯ. ಬೈಬಲ್ನಲ್ಲಿ ಬೇರೆ ಯಾವುದಾದ್ರೂ ನಾವು ಏನು ಬೈಬಲು ಓದ್ಲಿ, ಅಲ್ಲಿ ನಮಗೆ ಈ ವಾಕ್ಯವೆಂಬ ಹಾಲೆಂಬುದು ಎಂಬುದಾಗಿ ಬರೆದದ್ದು ಕೂಡ ಕಾಡಲಿಕ್ಕೆ ಸಿಗ್ತದೆ ಬೇರೆ ವರ್ಷನಿಗೆ ನಾವು ಹೋದರೆ. ಆದ್ರಿಂದ ಪ್ರಿಯರೇ, ದೇವರ ವಾಕ್ಯ ಎಂಬುದು ಹೊಸದಾಗಿ ಹುಟ್ಟಿದ ಮಕ್ಕಳಿಗೆ ಅದು ಆಧ್ಯಾತ್ಮಿಕ ಹಾಲಾಗಿದೆ. ಯಾಕಂದ್ರೆ ಈ ಹಾಲು, ದೇವರ ವಾಕ್ಯ ಎಂಬ ಹಾಲನ್ನು ನಾವು ಕುಡಿತಾ ಇದ್ರೆ ನಾವು ಇಲ್ಲಿ ಏನು ಬರೆದಿದೆ, ಅದನ್ನು ಕುಡಿದು ಬೆಳೆಯುತ್ತಾ ಜೀವೋದ್ಧಾರವನ್ನು ಹೊಂದುವಿರಿ. ಅಂದ್ರೆ ನಾವು ಏನು ನಮಗೆ ರಕ್ಷಣೆ ದೇವರಿಂದ ಸಿಕ್ಕಿದ ಆ ರಕ್ಷಣೆಯ ಫಲವನ್ನು ನಾವು ಇಹ ಲೋಕದಲ್ಲಿ ಇರುವಾಗಲೇ ನಾವು ಅನುಭವಿಸಲಿಕ್ಕೆ ಸಾಧ್ಯವಾಗ್ತದೆ. ಯಾವಾಗ? ದೇವರ ವಾಕ್ಯವೆಂಬ ಆಧ್ಯಾತ್ಮಿಕ ಹಾಲನ್ನು ನಾವು ಕುಡಿತಾ ಇದ್ದಾಗ. ಪ್ರಿಯರೇ, ಹೇಗೆ ನಮ್ಮ ದೇಹಕ್ಕೆ ನಾವು ಇರ್ಬೋದು, ಸಣ್ಣ ಮಗುವಿಗೆ ತಾಯಿ ಎದೆ ಹಾಲು ಕೊಡ್ತಾಳೆ, ನಂತರ ಬೆಳೆದ ಮೇಲೆ ನಾವು ಶರೀರಕ್ಕೆ ಆಹಾರ ತಿಂತಾ ಇರ್ತೇವೆ. ಅದೇ ರೀತಿ ಆತ್ಮಕ್ಕೂ ಆಹಾರ ಬೇಕು, ಆತ್ಮಕ್ಕೂ ಆಹಾರ ಬೇಕು. ಯಾಕಂದ್ರೆ ಆತ್ಮಕ್ಕೂ ಆಹಾರ ಕೊಡಲೇಬೇಕು. ಕೊಡದೇ ಇದ್ರೆ ಏನಾಗ್ತದೆ? ಹೇಗೆ ಶರೀರಕ್ಕೆ ಆಹಾರ ಕೊಡದೇ ಇದ್ರೆ ನಾವು ಏನಾಗ್ತೇವೆ? ಬಲಹೀನರಾಗ್ತೇವೆ. ಅದೇ ರೀತಿ ನಮ್ಮ ಆತ್ಮದಲ್ಲಿ ನಾವು ಬಲಹೀನರಾಗ್ತೇವೆ. ಯೇಸುವಿನಂತೆ ನಾವು ಇದ್ರೂ ಕೂಡ, ಯಾವ ರೀತಿ ಯೇಸು ಕೂಡ ತಂದೆಯೊಡನೆ ಅನ್ಯೋನ್ಯತೆಯ ಸಂಬಂಧವನ್ನು ಇಟ್ಟುಕೊಂಡಿದ್ರು, ಪ್ರಾರ್ಥನೆ ಮಾಡ್ತಿದ್ರು, ವಾಕ್ಯವನ್ನು ಧ್ಯಾನಿಸ್ತಾ ಇದ್ರು. ಅದಕ್ಕೆ ಆ ಸೈತಾನನು ಅವರನ್ನು ಮೋಸಗೊಳಿಸಲು ಬಂದಾಗ ಪವಿತ್ರ ಗ್ರಂಥದಲ್ಲಿ ಅವರು ಬರೆದಿದೆ ಅಂತ ಅವರು ಹೇಳಿದರು. ಅದೇ ರೀತಿ ಆ ಯೆಶಾಯ ಪ್ರವಾದಿಯ ಗ್ರಂಥವನ್ನು ಓದಲು ಕೊಟ್ಟಾಗ ಹೇಳಿದ್ರು, ಈ ವಾಕ್ಯ ದೇವರಾತ್ಮ ನನ್ನ ಮೇಲಿದೆ, ದೀನ ದಲಿತರಿಗೆ ಶುಭ ಸಂದೇಶವನ್ನು ಬೋಧಿಸಲು, ಕುರುಡರಿಗೆ ದೃಷ್ಟಿ ಕೊಡಲು. ಈ ರೀತಿ ಮುಂದುವರಿಸುತ್ತಾ ಅವರು ಹೋಗ್ತಾರೆ. ಮತ್ತೆ ಹೇಳ್ತಾರೆ, ಇಂದಿನ ಈ ವಚನವು ಇಂದು ನನ್ನಲ್ಲಿ ನೀವು ಆಲಿಸುತ್ತಿರುವಾಗಲೇ ಅದು ನೆರವೇರಿತು ಅಂತ. ಅಂದರೆ ಆ ದೇವರ ವಾಕ್ಯದ ಬಗ್ಗೆ ಯೇಸು ಕ್ರಿಸ್ತರು ಧ್ಯಾನಿಸ್ತಾ ಇದ್ರು ಯಾವಾಗಲೂ. ಅವರಿಗೆ ಗೊತ್ತಿತ್ತು ನಾನು ಯಾರು, ನಾನು ಎಲ್ಲಿಂದ ಬಂದವನು, ಹಳೆ ಒಡಂಬಡಿಕೆಯಲ್ಲಿ ಯಾರ ಬಗ್ಗೆ ಬರೆದಿದೆ. ಇಲ್ಲದ್ರೆ ಅವರು ಈ ವಾಕ್ಯವನ್ನು, ಯೆಶಾಯ ಪ್ರವಾದಿಯ ಗ್ರಂಥದ ವಾಕ್ಯವನ್ನು ಓದಿ ಹೇಗೆ ಅವರು ನನ್ನಲ್ಲಿ ಈ ವಾಕ್ಯ ಇಂದು ನೆರವೇರಿತು ಅಂತ ಹೇಳಿದ್ರು. ಅವರಿಗೆ ತಿಳಿಯಿತು ತನ್ನ ಬಗ್ಗೆನೇ ಇದು ಬರೆದಿದೆ ಅಂತ. ಪ್ರಿಯರೇ, ದೇವರ ವಾಕ್ಯವನ್ನು ನಾವು ಓದಿಸಿ ಧ್ಯಾನಿಸಿದಾಗ ನಾನು ಯಾರು ಎಂಬುದನ್ನು ತಿಳಿತದೆ. ನನಗಾಗಿ ದೇವರು ಎಷ್ಟು ಪ್ರೀತಿ ನನ್ನ ಮೇಲೆ ತೋರಿದ್ದಾರೆ ಎಂಬುದು ತಿಳಿಯುತ್ತದೆ. ಆ ಪ್ರೀತಿಯ ಸಂಕೇತವಾಗಿ ಯೇಸು ಕ್ರಿಸ್ತರು ಅಂದರೆ ಅವರನ್ನು ಕಳಿಸಿದ್ದು ದೇವರು ನನ್ನ ಮೇಲಿನ ಅತೀವ ಪ್ರೀತಿಯಿಂದ. ಆ ಯೇಸು ಕ್ರಿಸ್ತರು ನನ್ನ ಮೇಲಿನ ಪ್ರೀತಿಯಿಂದ ನನಗಾಗಿ ಏನೆಲ್ಲ ಮಾಡಿ ಮುಗಿಸಿದ್ದಾರೆ ಅದು ನಮಗೆ ದೇವರ ವಾಕ್ಯದಿಂದ ತಿಳಿಯುವುದು. ಅದರಿಂದ ಪ್ರತಿದಿನ ನಾನು ಆ ವಾಕ್ಯವನ್ನು ನುಡಿದು ದೇವರಿಗೆ ಸ್ತೋತ್ರ ಸಲ್ಲಿಸಬೇಕು. ಇದೇ ಪ್ರಾರ್ಥನೆ ಆಗಿದೆ, ಇದೇ ಪ್ರಾರ್ಥನೆ ಆಗಿದೆ. ಅದಕ್ಕಾಗಿ ನಾವು ಪ್ರಾರ್ಥನೆ ಅಂದರೆ ನಾವು ಎಣಿಸಬಹುದು, ದೇವರ ಹತ್ರ ಅದು ಕೊಡಿ ಇದು ಕೊಡಿ ಅಂತ ಪ್ರಾರ್ಥಿಸುವುದು. ದೇವರು ಹೇಳ್ತಾರೆ, ನಾನು ನನ್ನ ಪುತ್ರ ಯೇಸು ಕ್ರಿಸ್ತರನ್ನೇ ಕೊಟ್ಟಿದ್ದೆ ನಿನಗೋಸ್ಕರ, ಅವರ ಮುಖಾಂತರ ಎಲ್ಲ ಆಶೀರ್ವಾದಗಳನ್ನು ಕೊಟ್ಟಿದ್ದೇನೆ, ಅವು ನಿನ್ನ ಆತ್ಮದಲ್ಲಿ ಇವೆ.
ಅದಕ್ಕೆ ಎಫೆಸಿಯ ಗ ಎಫೆಸಿಯದರಿಗೆ ಬರೆದ ಪತ್ರ ಒಂದನೇ ಅಧ್ಯಾಯ ಮೂರರಲ್ಲಿ ನಾವು ಓದಿದೆ, ನಾವು ನೋಡ್ತೇವೆ, ಸಕಲ ವಿಧವಾದ ಆಶೀರ್ವಾದಗಳನ್ನು ಆಶೀರ್ವಾದಗಳಿಂದ ದೇವರು ನಮ್ಮನ್ನು ತುಂಬಿದ್ದಾರೆ ಕ್ರಿಸ್ತ ಯೇಸುವಿನಲ್ಲಿ ಇರುವ ನಮ್ಮ ನಮ್ಮ ನಮಗೆ. ಯೇಸು ಕ್ರಿಸ್ತರ ಮುಖಾಂತರ ಅವರ ಅನ್ಯೋನ್ಯತೆಯಲ್ಲಿರುವ ನಮಗೆ ದೇವರು ಸಕಲ ವಿಧವಾದ ಆಧ್ಯಾತ್ಮಿಕ ಆಶೀರ್ವಾದಗಳಿಂದ ತುಂಬಿದ್ದಾರೆ ಎಂದು. ಆದ್ದರಿಂದ ಪ್ರಿಯರೇ, ಈ ಆಧ್ಯಾತ್ಮಿಕ ಹಾಲನ್ನು ಅಥವಾ ದೇವರ ವಾಕ್ಯವೆಂಬ ಈ ಆಧ್ಯಾತ್ಮಿಕ ಹಾಲನ್ನು ನಾವು ಕುಡಿಯುತ್ತಾ ಇರಬೇಕು. ಕುಡಿಯುತ್ತಾ ಇರಬೇಕಂದ್ರೆ ಅದನ್ನು ನಾವು ನುಡಿಯುತ್ತಾ ಇರಬೇಕು, ಅದನ್ನು ನಾವು ಧ್ಯಾನಿಸುತ್ತಾ ಇರಬೇಕು. ಅದನ್ನು ನಮ್ಮ ನಾನು ಯಾರು ಎಂಬುದನ್ನು ಆ ವಾಕ್ಯದ ಮುಖಾಂತರ ನಾನು ಹುಡುಕಿಕೊಳ್ಳಬೇಕು. ಆವಾಗ ನನಗೆ ತಿಳಿತದೆ ನಾನು ಯಾರು. ನಾನು ಶಾಪಗ್ರಸ್ತನಲ್ಲ, ಯೇಸು ಕ್ರಿಸ್ತರು ನನ್ನನ್ನು ಶಾಪದಿಂದ ಬಿಡುಗಡೆ ಕೊಟ್ಟಿದ್ದಾರೆ. ನಾನು ಬಡವನಲ್ಲ, ಯಾಕೆಂದರೆ ಯೇಸು ಕ್ರಿಸ್ತರು ತಮ್ಮ ಬಡತನದಿಂದ ನನ್ನನ್ನು ಶ್ರೀಮಂತಗೊಳಿಸ. ಅಂದರೆ ಬಡವನ್ರೆ ಆಸ್ತಿ ಅಂತಸ್ತಿನಲ್ಲಿ ಅಂತ ನಾನು ಹೇಳ್ತಾ ಇಲ್ಲ, ಯಾವುದೇ ರೀತಿಯಲ್ಲಿ ನಾನು ಬಡವನಲ್ಲ. ಯಾಕೆಂದರೆ ಸೆಕೆ ಎರಡನೇ ಕೊರಿಂಥಿಯ ನಾಲ್ಕು ಹದಿನೆಂಟರಲ್ಲಿ ಬರೆದಿದೆ, ಯೇಸು ಕ್ರಿಸ್ತರು ತಾವು ಬಡವರಾಗಿ ನಮ್ಮನ್ನು ಶ್ರೀಮಂತಗೊಳಿಸಿದರು. ನಮಗೆ ಯಾವುದೇ ಆಶೀರ್ವಾದದ ಕೊರತೆ ಇಲ್ಲ. ಯಾಕೆ ನಾನು ಈಗಲೇ ಹೇಳಿದೆ, ಎಫೆಸದವರಿಗೆ ಬರೆದ ಪತ್ರ ಒಂದನೇ ಅಧ್ಯಾಯ ಮೂರನೇ ವಾಕ್ಯ, ಸಕಲ ವಿಧವಾದ ಆಶೀರ್ವಾದಗಳನ್ನು ಆಶೀರ್ವಾದಗಳಿಂದ ದೇವರು ನಮ್ಮನ್ನು ತುಂಬಿದ್ದಾರೆ. ಯೇಸು ಕ್ರಿಸ್ತರಲ್ಲಿ ನಮಗಿರುವ ಅನ್ಯೋನ್ಯತೆಯ ಅದರ ಒಂದು ಫಲವಾಗಿ ಅವರಲ್ಲಿ ನಾವು ಅನ್ಯೋನ್ಯತೆ ಅನ್ಯೋನ್ಯತೆಯಲ್ಲಿ ಇರುವುದರಿಂದ ಅಥವಾ ಯೇಸು ಕ್ರಿಸ್ತರನ್ನು ವಿಶ್ವಾಸಿಸಿದ್ದರಿಂದ ಈ ಒಂದು ಸೌಭಾಗ್ಯ ನಮಗೆ ಲಭಿಸಿದೆ. ಅದೇ ರೀತಿ ನಾವು ಕೇಳಿದ್ದೇವೆ ಬಹಳ ಸಲ, ಯೇಸು ಗಾಯಗೊಂಡು ನಮ್ಮನ್ನು ಗಾಯದಿಂದ ಗುಣಪಡಿಸಿದ್ದಾರೆ. ಅಂದರೆ ಯೇಸು ಪಡೆದ ಪ್ರತಿಯೊಂದು ಕಷ್ಟಕ್ಕೂ, ಅವರು ಸ್ವರ್ಗಲೋಕವನ್ನು ಬಿಟ್ಟು ಇಹಲೋಕಕ್ಕೆ ಬಂದು ಕೊನೆಯ ಗಳಿಗೆವರೆಗೆ ಮಾಡಿದ ಪ್ರತಿಯೊಂದು ಕೆಲಸ ಕಾರ್ಯಗಳಲ್ಲಿ ಒಂದು ಉದ್ದೇಶವಿದೆ ಪ್ರಿಯರೇ, ನಮಗೆ ಬಿಡುಗಡೆ ಕೊಡೋದು. ಅದಕ್ಕೆ ಯೇಸು ಹೇಳ್ತಾರಲ್ಲ, ಸತ್ಯವು ನಿಮಗೆ ಸ್ವಾತಂತ್ರ್ಯ ಕೊಡುವುದು. ಅಂದರೆ ನಾನು ನಿಮಗೋಸ್ಕರ ಏನೆಲ್ಲ ಮಾಡಿದ್ದೇನೆ ಎಂಬುದನ್ನು ಧ್ಯಾನಿಸಿ ಈ ಆಧ್ಯಾತ್ಮಿಕ ಹಾಲನ್ನು ಕುಡಿಯುತ್ತಾ ಇರಿ. ಆವಾಗ ನೀವು ಪ್ರತಿ ಕ್ಷಣ ಕ್ಷಣಕ್ಕೂ ಆ ರಕ್ಷಣೆಯ ಜೀವನದಲ್ಲಿ ಆ ಏನು ಆ ಇಲ್ಲಿ ಬರೆದಿದೆ, ಅದನ್ನು ಕುಡಿದು ಬೆಳೆಯುತ್ತಾ ಜೀವೋದ್ಧಾರವನ್ನು ಹೊಂದುವಿರಿ. ಅಂದರೆ ನಾವು ಜೀವೋದ್ಧಾರ ರಕ್ಷಣೆಯನ್ನು ಯೇಸುಕ್ರಿಸ್ತರನ್ನು ವಿಶ್ವಾಸಿಸಿದಾಗ ಹೊಂದಿದ್ದೇವೆ. ಆದರೆ ಅದರ ಬಗ್ಗೆ ನಾವು ಧ್ಯಾನಿಸ್ತಾ ಇದ್ರೆ ಇಲ್ಲದಿದ್ರೆ ಅದರ ಅನುಭವ ನಮಗೆ ಆಗ್ತಾ ಇಲ್ಲ. ನನಗೆ ಅನಿಸ್ಬೋದು ಯೇಸು ಕ್ರಿಸ್ತರನ್ನು ವಿಶ್ವಾಸಿಸಿದ್ದೇನೆ, ಆದರೂ ನನ್ನ ಜೀವನ ನೋಡಿ. ಇತರರು ಹೇಳ್ಬೋದು ಯೇಸು ಕ್ರಿಸ್ತರನ್ನು ವಿಶ್ವಾಸಿಸಿದ್ದಾರೆ, ಏನು ಇವನಲ್ಲಿ ಬದಲಾವಣೆ ಇದೆ. ಬದಲಾವಣೆ ಬರ್ತದೆ ಪ್ರಿಯರೇ. ನಾವು ಯೇಸು ಕ್ರಿಸ್ತರು ನಮಗೋಸ್ಕರ ಏನು ಮಾಡಿದ್ದಾರೆ ಎಂಬುದನ್ನು ಧ್ಯಾನಿಸಿ ಪ್ರತಿದಿನ ಆ ಹಾಲನ್ನು ಕುಡಿತಾ ಇದ್ದಾಗ, ಆವಾಗ ಬಹಳಷ್ಟು ಬಾರಿ ಯೇಸುವನ್ನು ನಂಬು, ಪ್ರೀತಿಸುವಂತ ಇನ್ನೊಬ್ಬರಿಗೆ ನಾವು ಹೇಳುವ ಅವಶ್ಯಕತೆ ಇಲ್ಲ. ನನ್ನನ್ನು ನೋಡಿಯೇ ಅವರು ನಂಬ್ತಾರೆ. ನೋಡಿ ಪ್ರೇಷಿತರ ಕಾರ್ಯಕಲಾಪಗಳು ಅಲ್ಲೆಲ್ಲ ನೋಡಿ, ಪೇತ್ರ ಆ ಮತ್ತೆ ಆ ಶಿಷ್ಯರೆಲ್ಲ ಪ್ರಿಯರೇ ಯಾವ ರೀತಿಯಲ್ಲಿ ಆ ಸೌಲನಿ ಆ ಪೌಲ ಯಾವ ರೀತಿ ಸುವಾರ್ತೆ ಸಾರಿದ್ರು.
ಅವರನ್ನು ನೋಡಿ ಎಷ್ಟು ಜನ ದೀಕ್ಷಾಸ್ನಾನ ಪಡೆದರು, ಯೇಸು ಕ್ರಿಸ್ತರನ್ನು ನಂಬಿದವರು. ಯಾವುದೆಲ್ಲ ಅದ್ಭುತ ಕಾರ್ಯಗಳು ನಡೆದವು. ಯಾಕೆಂದ್ರೆ ಯೇಸು ಕ್ರಿಸ್ತರು ಅವರು ಅವರಲ್ಲಿ ಸರಿಯಾದ ವಿಶ್ವಾಸ ನಂಬಿಕೆ ಅವರಲ್ಲಿ ಇತ್ತು. ಪವಿತ್ರಾತ್ಮರು ಬಂದ ಮೇಲೆ ಅವರು ಬಹಳ ಶಕ್ತಿಯಿಂದ ತುಂಬಿದರು. ಅದರ ನಂತರ ಅವರು ಆ ಸುವಾರ್ತೆಯನ್ನು ಸಾರುವಾಗ ಪ್ರಿಯರೇ, ಅದ್ಭುತಗಳು ನೆರಳಿನಂತೆ ಅವರ ಹಿಂದೆ ಓಡಿ ಬರ್ತಿತ್ತು. ಅವರು ಅದ್ಭುತ ಮಾಡುವುದಕ್ಕಿಂತ ಮಿಗಿಲಾಗಿ ಅವರ ನೆರಳು ಹೇಗೆ ಪ್ರತಿಯೊಬ್ಬನ ನೆರಳು ಅವನ ಬೆನ್ನ ಹಿಂದೆ ಹೋಗ್ತದೋ, ಅದನ್ನು ಬೇಡ ಅಂತ ಹೇಳಲಿಕ್ಕೂ ಆಗುದಿಲ್ಲ, ಅಥವಾ ನೆರಳೇ ನನ್ನ ಹಿಂದೆ ಬಾ ಅಂತ ಹೇಳುವ ಅವಶ್ಯಕತೆ ಇಲ್ಲ. ಅದೇ ರೀತಿ ಪ್ರಿಯರೇ, ಇಲ್ಲಿ ಆ ಒಳ್ಳೆಯ ಕೆಲಸ ಕಾರ್ಯಗಳು, ಜನರು ಯೇಸು ಕ್ರಿಸ್ತರನ್ನು ನಂಬುವಂಥದ್ದು, ಅದ್ಭುತಗಳು ನಡೆಯುವಂಥದ್ದು ಇಲ್ಲಿ ಈ ಶುಭ ಸಂದೇಶವನ್ನು ಸಾರುತ್ತಿರುವಾಗಲೇ ಅಲ್ಲಿ ನಡೆಯುತ್ತಿತ್ತು. ಅಥವಾ ಅವರ ಜೀವನ ಕ್ರಮ ನೋಡಿಯೇ ಅಲ್ಲಿ ಅದ್ಭುತಗಳು ನಡೆಯುತ್ತಿದ್ದವು. ಪ್ರಿಯರೇ, ನಾವು ಯಾವಾಗ ಈ ದೇವರ ವಾಕ್ಯ ಎಂಬ ಆಧ್ಯಾತ್ಮಿಕ ಹಾಲನ್ನು ಕುಡಿದು ಅದನ್ನೇ ಧ್ಯಾನಿಸ್ತಾ ಇರ್ತೇವೆ, ನಾವು ಪ್ರತಿಯೊಬ್ಬರಲ್ಲಿ ನುಡಿಯುವ ಮಾತು ಕೂಡ ದೇವರ ವಾಕ್ಯವೇ ಆಗಿರ್ತದೆ. ಯಾವುದೇ ಒಂದು ಸಮಸ್ಯೆ ಇರಲಿ, ನಾನು ಈ ಲೋಕದ ರೀತಿಯಲ್ಲಿ ಪರಿಹಾರ ಕೊಡುವುದಿಲ್ಲ, ನಾನು ದೇವರ ವಾಕ್ಯದಿಂದ ಪರಿಹಾರ ಕೊಡ್ತೇನೆ. ಅದು ಬೇಕಾಗಿದೆ ಈ ಲೋಕಕ್ಕೆ. ಕ್ರೈಸ್ತರಾಗಿರುವ ನಾವು, ಕ್ರೈಸ್ತರಾಗಿ ಇಲ್ಲದವರಿಗೆ ನಾವು ಈ ಶುಭ ಸಂದೇಶವನ್ನು ಸಾರಬೇಕಾಗಿದೆ. ಜಗತ್ತಿಗೆ ಬೇರೆ ಬೇರೆ ರೀತಿಯಲ್ಲಿ ಭಯದ ಸಂದೇಶ ಬರ್ತಾ ಉಂಟು, ಕಾಯಿಲೆಯ ಸಂದೇಶ ಬರ್ತಾ ಉಂಟು, ಮರಣದ ಸಂದೇಶ ಬರ್ತಾ ಉಂಟು, ನಿರಾಶೆಯ ಸಂದೇಶ ಬರ್ತಾ ಉಂಟು, ನಿದ್ರೆಗೆಡಿಸುವಂತಹ ಸಂದೇಶ ಬರ್ತಾ ಉಂಟು, ಏನೆಲ್ಲ ಸಂದೇಶ. ಆದ್ರೆ ಪ್ರಿಯರೇ, ನಮಗೆ ಶುಭ ಸಂದೇಶ ಗೊತ್ತಿದ್ರೆ ಈ ಎಲ್ಲ ಅಶುಭ ಸಂದೇಶ, ಬ್ಯಾಡ್ ನ್ಯೂಸ್ನಿಂದ ನಾವು ಜನರನ್ನು ರಕ್ಷಿಸ್ಲಿಕ್ಕೆ, ಗುಡ್ ನ್ಯೂಸ್ ಗೊತ್ತಿದ್ರೆ, ಶುಭ ಸಂದೇಶ ಗೊತ್ತಿದ್ರೆ, ಇದೆಲ್ಲ ಅಶುಭ ಸಂದೇಶದಿಂದ ನಾವು ಜನರನ್ನು ಆ ಯೇಸು ಕೊಟ್ಟಂತಹ ರಕ್ಷಣೆಯನ್ನು ನಾವು ಜನರಿಗೆ ಹಂಚ್ಲಿಕ್ಕಾಗ್ತದೆ. ನಾವೆಲ್ಲ ಅವರನ್ನು ರಕ್ಷಿಸುವಂಥದ್ದು ಯೇಸು ಕ್ರಿಸ್ತರು ರಕ್ಷಣೆ, ಇಡೀ ಮಾನವ ಕುಲಕ್ಕೆ ರಕ್ಷಣೆ ನೀಡಿದ್ದಾರೆ. ಅದು ವಾಕ್ಯದಲ್ಲಿ ಬರೆದಿದೆ. ಯಾರು ಕೂಡ ಯೇಸುವನ್ನು ನಾವು ನೋಡಿದ್ದೇವೆ ಪ್ರಿಯರೇ? ಇಲ್ಲ, ಬೈಬಲ್ನಲ್ಲಿ ಬರೆದಿದೆ ಅಂತ ನಾವು ನಂಬ್ತಾ ಇದ್ದೇವೆ. ನಮ್ಗೆ ಏನು ಡೌಟ್ ಇಲ್ಲ, ಅದರಲ್ಲಿ ಸಂಶಯ ಇಲ್ಲ. ಯೇಸು ಕ್ರಿಸ್ತನ ನಾವು ಖುದ್ದಾಗಿ ನಮ್ಮ ಕಣ್ಣಲ್ಲಿ ನೋಡಿದ್ದೇವಾ? ಇಲ್ಲ. ಅವರನ್ನು ಎಬ್ಬಿಸಿದ್ದು ಮರಣದಿಂದ ನೋಡಿದ್ದೇವಾ? ಇಲ್ಲ. ಆದರೆ ನಮಗೆ ಸಂಶಯ ಇಲ್ಲ, ಪವಿತ್ರ ಗ್ರಂಥದಲ್ಲಿ ಬರೆದಿದೆ, ಅದು ದೇವರ ವಾಕ್ಯ, ದೇವರೇ ಆಗಿದ್ದಾರೆ, ಯೇಸುವೇ ಆಗಿದ್ದಾರೆ. ನಮ್ಮಲ್ಲಿ ಪವಿತ್ರಾತ್ಮ ಇರುವುದರಿಂದ ಅದು ನಮಗೆ ಅರ್ಥ ಮಾಡಿಕೊಳ್ಳಿಕ್ಕೆ ಸಾಧ್ಯವಾಗ್ತದೆ. ಈ ಶರೀರದ ಕಣ್ಣುಗಳಿಂದ ಅಲ್ಲ, ನಮ್ಮ ಮನಸ್ಸಿನಿಂದ ಅಲ್ಲ, ನಮ್ಮ ಅಂತರಂಗದ ಅಂತರಾತ್ಮದ ಏನು ಆ ಒಂದು ಕಣ್ಣುಗಳಿಂದ, ನಮ್ಮ ಆತ್ಮದ ಆ ಒಂದು ಸಹಾಯದಿಂದ ನಮಗೆ ಈ ದೇವರ ವಾಕ್ಯ ಅದನ್ನು ನಂಬಲಿಕ್ಕೆ, ವಿಶ್ವಾಸಿಸಲಿಕ್ಕೆ ಸಾಧ್ಯ ಆಗ್ತಾ ಉಂಟು. ಆದ್ದರಿಂದ ಪ್ರಿಯರೇ, ಅದರಲ್ಲೇ ನಾವು ಮುಳುಗಿಕೊಂಡಿರಬೇಕು. ದೇವರ ಮಕ್ಕಳು ದೇವರ ವಾಕ್ಯ ಎಂಬ ಹಾಲನ್ನು ಕುಡಿಬೇಕು. ದೇವರ ಮಕ್ಕಳು ದೇವರನ್ನು ಧ್ಯಾನಿಸಬೇಕು. ದೇವರ ಮಕ್ಕಳು ದೇವರು ನಮಗೆ ತಂದೆ ಆಗಿರುವಾಗ ಅವರಿಗೆ ಗೌರವ ಕೊಡಬೇಕು. ದೇವರ ಭಯ ಅಂದ್ರೆ ಅದಲ್ಲ, ಅವರಿಗೆ ರೆವರೆನ್ಷಿಯಲ್ ಫಿಯರ್ ಅಂತ ಹೇಳ್ತೇವೆ. ದೇವರ ಭಯ ಅಂದ್ರೆ ದೇವರು ದೊಣ್ಣೆ ಹಿಡಿದು ನಮಗೆ ಪೆಟ್ಟು ಕೊಡ್ತಾರಂತಲ್ಲ, ಅದಲ್ಲ ಪ್ರಿಯರೇ. ಅವರು ಎಂಥ ಒಂದು ದೇವರಾಗಿದ್ದಾರೆ, ಎಂಥ ಒಂದು ಪ್ರೀತಿಮಯ ದೇವರಾಗಿದ್ದಾರೆ. ಅವರ ಏಕೈಕ ಪುತ್ರನನ್ನು ನನಗೆ, ಪಾಪಿಯಾಗಿರುವ ನನಗಾಗಿ ರಕ್ಷಕರನ್ನಾಗಿ ಕಳುಹಿಸಿದ ದೇವರ ಪ್ರೀತಿ ಏನೊಂದು ವಿಶೇಷ ಪ್ರಿಯರೇ.
ಅವರನ್ನು ನಾವು ಪ್ರತಿ ಕ್ಷಣ ಕ್ಷಣಕ್ಕೂ ಧ್ಯಾನಿಸಬೇಕು. ವಾಕ್ಯದಿಂದ ಅವರು ಯಾರಂತ ತಿಳಿತದೆ ಪ್ರಿಯರೇ. ಅದರಿಂದ ಯಾರೋ ಒಂದು ಬೋಧನೆ ಮಾಡಿದ್ದನ್ನು ಕೇಳ್ತೇನೆ ಸಾಕಂತಲ್ಲ, ನಾನು ಕೂಡ ಸಮಯ ಕೊಡಬೇಕು ದೇವರ ವಾಕ್ಯಕ್ಕೆ. ಅಥವಾ ಬೋಧಕರು ಬೋಧಿಸುವಾಗ ಕೂಡ ಕಿವಿಗೊಟ್ಟು ಕೇಳಬೇಕು. ಯೇಸು ಕ್ರಿಸ್ತರು ಹೇಳ್ತಾರೆ, ಕಿವಿ ಇದ್ದವನು ಕೇಳಿಸಿಕೊಳ್ಳಲಿ. ನಾನು ಅಲ್ಲಿ ಆ ಧ್ಯಾನಕ್ಕೆ ಹೋದೆ, ಇಲ್ಲಿಗೆ ಹೋದೆ, ಅವರ ಪ್ರಬೋಧನೆಯನ್ನು ಕೇಳಿದೆ, ಇವರದ್ದು ಕೇಳಿದೆ, ಏನು ಕೇಳಿದೆ? ಯೇಸು ಕ್ರಿಸ್ತರು ಇದ್ದಾರೆ ಹೇಳ್ತಾರೆ, ಕಿವಿ ಇದ್ದವನು ಕೇಳಿಸಿಕೊಳ್ಳಲಿ. ಕೇಳಿಸಿಕೊಳ್ಳುವುದು ಬಹಳ ಮುಖ್ಯ. ಕೇಳಲಿಕ್ಕೆ ನಾವು ತುಂಬ ಕೇಳಿದ್ದೇವೆ, ತುಂಬ ಕೇಳಿದ್ದೇವೆ. ಎಷ್ಟು ನಮ್ಮಲ್ಲಿ ನಾಟಿದೆ, ಎಷ್ಟು ವಾಕ್ಯಗಳು, ಎಷ್ಟು ನಮ್ಮ ಹೃದಯದಲ್ಲಿ ಆ ಅಂತರ ನಮ್ಮ ಆತ್ಮದಲ್ಲಿ ಎಷ್ಟು ವಾಕ್ಯಗಳು ತುಂಬಿಕೊಂಡಿವೆ ಪ್ರಿಯರೇ. ಪವಿತ್ರ ಗ್ರಂಥದಲ್ಲಿ ಬರೆದಿದೆ, ಯಾವುದೇ ಸಮಸ್ಯೆ ಬಂದಾಗ ಪವಿತ್ರ ಗ್ರಂಥದಲ್ಲಿ ಬರೆದಿದೆ ಅಂತ ದುರಾತ್ಮನಿಗೆ ಅಥವಾ ಸುಳ್ಳು ಬೋಧಕರಿಗೆ ಅಥವಾ ಯಾರು ಮೋಸ ಮಾಡುವವರಿಗೆ ನಾವು ವಾಕ್ಯದಲ್ಲಿ ಬರೆದಿದೆ ಅಂತ ಹೇಳಿ ಅವರನ್ನು ನಾವು ಸತ್ಯವನ್ನು ಅವರಿಗೆ ತಿಳಿಯಪಡಿಸಿ ಅವನಿಗೂ ಸ್ವಾತಂತ್ರ್ಯ ಕೊಡಬಹುದು. ಅಥವಾ ಅವನು ದುರಾತ್ಮನ ರೂಪದಲ್ಲಿ ಬಂದಿದ್ರೆ ಅವರನ್ನು ನಮ್ಮಿಂದ ದೂರಪಡಿಸಬಹುದು. ಯಾವಾಗ? ನಮ್ಮ ಆ ವಾಕ್ಯದಿಂದ ಅಲ್ಲ ಪ್ರಿಯರೇ, ದೇವರ ವಾಕ್ಯ. ಅದಕ್ಕೆ ದೇವರ ವಾಕ್ಯವೆಂಬ ಆಧ್ಯಾತ್ಮಿಕ ಹಾಲು ನಾವು ಕುಡಿಯುತ್ತಾ ಇರಬೇಕು. ಈ ಆಧ್ಯಾತ್ಮಿಕ ಹಾಲಿಗಾಗಿ ಹಂಬಲಿಸಿರಿ ಅಂತ ಅಲ್ಲಿ ಬರೆದಿದೆ. ಯಾಕೆ? ಹೇಗೆ ಸಣ್ಣ ಮಗುವಿಗೆ ತಾಯಿಯ ಎದೆ ಹಾಲು ಪುಷ್ಟಿಕರವಾದ ಆಹಾರ, ನಾವು ಯೇಸು ಕ್ರಿಸ್ತರನ್ನು ಹುಟ್ ವಿಶ್ವಾಸಿಸಿದ ಮೇಲೆ ನಾವು ಹೊಸದಾಗಿ ಹುಟ್ಟಿದ್ದೇವೆ. ಹಾಗಂದ್ರ ನಾವು ಈ ದೇವರ ವಾಕ್ಯ ಎಂಬ ಹಾಲನ್ನು ನಾವು ಕುಡಿತಾ ಇರುವೆ. ಹೀಗೆ ಬೆಳೆಯುತ್ತಾ ಇರುವಾಗ ಬೆಳೆಯುತ್ತಾ ಇರುವಾಗ ನಮ್ಮ ಬಾಯಿಂದ ಬರುವ ಮಾತು ಮುಂದಿನ ಜೀವನದಲ್ಲಿ ಅದು ದೇವರ ವಾಕ್ಯವೇ ಆಗಿರುತ್ತದೆ. ಅದನ್ನು ಜನರಿಗೆ ನಾವು ಕೊಟ್ಟಾಗ ಪ್ರಿಯರೇ, ಅವರು ಆ ರಕ್ಷಣೆಯ ಫಲವನ್ನು, ಅನುಭವವನ್ನು ಅವರು ಅದರಲ್ಲಿ ಪಡೆಯುತ್ತಾರೆ. ಅವರಿಗೂ ಅದು ಅನುಭವ ಆಗ್ತದೆ. ಈ ರಕ್ಷಕರು ಯಾರು, ನನಗೂ ಬೇಕು ಎಂಬ ಒಂದು ಆಸೆ ಅವರಲ್ಲಿ ಹುಟ್ಟುತ್ತದೆ. ಆವಾಗ ನನಗೆ ಸಂದರ್ಭ ಬರ್ತದೆ, ಈ ರಕ್ಷಕ ಬೇರೆ ಯಾರಲ್ಲ, ಯೇಸು ಕ್ರಿಸ್ತರು. ಇದೇ ರೀತಿ ಯೇಸು ಕ್ರಿಸ್ತರಂದ್ರೆ ಶಿಷ್ಯರು ಯೇಸು ಸುವಾರ್ತೆ ಸಾರುವಾಗ ಅದೇ ರೀತಿ ನಡೆಯಿತು. ಹಾ, ನನಗೂ ಆ ಯೇಸು ಕ್ರಿಸ್ತರು ಬೇಕು ಎಂಬಂತೆ ಅವರಲ್ಲಿ ಅವರು ಬಂದರು, ಅವರಲ್ಲಿ ಅವರು ಬಂದರು. ಜನರು ಕೆಲವರು ಕೇಳಿದ್ರು, ನಾನೇನು ಮಾಡಬೇಕು ಅಂತ ಕೇಳಿದ್ರು. ಅದೇ ರೀತಿ ಇವತ್ತು ಜನರು ಪ್ರಶ್ನೆ ಕೇಳಬೇಕಾಗ್ತದೆ, ನನಗೂ ರಕ್ಷಣೆ ಬೇಕು, ನಾವೇನು ಮಾಡಬೇಕು? ಆವಾಗ ನನಗೆ ಹೇಳಲಿಕ್ಕೆ ಸಿಗಬೇಕು, ಯೇಸು ಕ್ರಿಸ್ತರಲ್ಲಿ ವಿಶ್ವಾಸವಿಡು, ಅವರು ನಿನಗೋಸ್ಕರ ಏನು ಮಾಡಿದ್ದಾರೆ ಎಂಬುದನ್ನು ಅರ್ಥ ಮಾಡಿಕೊಳ್ಳು. ಪವಿತ್ರ ಗ್ರಂಥ ಬೈಬಲನ್ನು ಓದು, ಹಾ ಬೇರೆ ಬೇರೆ ಭಾಷೆಯಲ್ಲಿ ಇದೆ, ಅಥವಾ ಕೆಲವು ಸುವಾರ್ತೆ ಸಾರುವುದನ್ನು ಆಲಿಸು, ಅದಕ್ಕೆ ಅದರೊಡನೆ ಸಮಯ ಕಳಿ. ಆವಾಗ ನಿನಗೆ ಗೊತ್ತಾಗ್ತದೆ ನೀನು ಏನು ಮಾಡಬೇಕೆಂಬುದನ್ನು. ಆದ್ದರಿಂದ ಪ್ರಿಯರೇ, ದೇವರು ಸಕಲವನ್ನು ನಮಗೆ ಕೊಟ್ಟಿದ್ದಾರೆ. ಈ ದೇವರ ವಾಕ್ಯ ಎಂಬುದು ಬಹಳ ಮುಖ್ಯವಾದ. ಅದಕ್ಕೆ ಯೇಸು ಹೇಳಿದರು, ಮಾನವನು ಜೀವಿಸುವುದು ರೊಟ್ಟಿಯಿಂದ ಮಾತ್ರ ಅಲ್ಲ, ದೇವರ ಬಾಯಿಂದ ಬರುವ ಪ್ರತಿಯೊಂದು ಮಾತಿನಿಂದ. ಆ ಅದು ಬಹಳ ಮುಖ್ಯ. ಯಾಕೆಂದ್ರೆ ಈ ಮಾತೆ ವಾಕ್ಯವೇ ಸತ್ಯ, ವಾಕ್ಯವೇ ಜೀವ. ಅದಕ್ಕೆ ಹಿಬ್ರಿಯ ನಾಲ್ಕು ಹನ್ನೆರಡು ಹೇಳ್ತದೆ, ದೇವರ ವಾಕ್ಯ ಸಜೀವವಾದುದು, ಸತ್ಯವಾದುದು, ಜೀವಂತವಾದುದು.
ಕ್ರಿಯಾತ್ಮಕವಾದುದು. ಆದ್ದರಿಂದ ಇಬ್ಬಾಯಿ ಕತ್ತಿಗಿಂತ ಹರಿತವಾದುದು. ಅಷ್ಟು ಶಕ್ತಿ ಅದಕ್ಕೆ ಇದೆ, ಅಷ್ಟು ಶಕ್ತಿ ಅದಕ್ಕಿದೆ. ಪ್ರಾಣ ಮತ್ತು ಆತ್ಮ, ಕೀಲು ಮತ್ತು ಮಜ್ಜೆಗಳನ್ನು ಕೂಡ ಛೇ ಭೇದಿ ಛೇದಿಸುವಂತಹ ಶಕ್ತಿ ಅದಕ್ಕಿದೆ ಪ್ರಿಯರೇ. ಎಂಥದೇ ಸಮಸ್ಯೆ ಇರಲಿ, ಯಾವುದೇ ಕಾಯಿಲೆ ಇರಲಿ, ಯಾವುದೇ ಬಂಧನ ಇರಲಿ, ದೇವರ ವಾಕ್ಯದಿಂದ ಅದಕ್ಕೆ ಬಿಡುಗಡೆ ಕೊಡಲು ಸಾಧ್ಯವಿಲ್ಲ ಎಂಬುದನ್ನು ಯಾರು ಕೂಡ ಈವರೆಗೆ ಅದನ್ನು ಪ್ರೂವ್ ಮಾಡಿ ತೋರಿಸಲಿಲ್ಲ. ದೇವರ ವಾಕ್ಯದಿಂದ ಸಾಧ್ಯವಾಗದೆ ಇದ್ದದ್ದು ಯಾವುದೂ ಇಲ್ಲ. ಯಾಕೆಂದರೆ ದೇವರ ವಾಕ್ಯವೇ ದೇವರ ಶಕ್ತಿಯಾಗಿದೆ. ದೇವರ ವಾಕ್ಯಕ್ಕೆ ಶಕ್ತಿ ಇದೆ ಅಂತ ಹೇಳುವುದಲ್ಲ, ದೇವರ ವಾಕ್ಯವೇ ದೇವರ ಶಕ್ತಿ. Word of God is the power of God. Word of God is the power of God ಅಂತ ನಾವು ಹೇಳ್ಬೋದು. ಆ ವಾಕ್ಯವೇ ದೇವರ ಶಕ್ತಿ. ಅದನ್ನು ಹೊಸ ಒಡಂಬಡಿಕೆ, ಹಳ ಒಡಂಬಡಿಕೆ ಇದನ್ನು ಸರಿಯಾಗಿ ಅರ್ಥ ಮಾಡಿಕೊಂಡು ಹೊಸ ಒಡಂಬಡಿಕೆಯಲ್ಲಿ ಯೇಸು ಕ್ರಿಸ್ತರು ಏನೆಲ್ಲ ಮಾಡಿ ಮುಗಿಸಿದ್ದಾರೆ ಆ ವಿಷಯಗಳಲ್ಲಿ ನಾವು ಧ್ಯಾನ ಅದನ್ನು ಧ್ಯಾನಿಸಿ ಹಳೆ ಒಡಂಬಡಿಕೆಯನ್ನು ನಾವು ಅದನ್ನು ಹೊಸ ಒಡಂಬಡಿಕೆಯ ನೆರಳು ಅಂತ ಅರ್ಥ ಮಾಡಿಕೊಂಡು ದೇವರು ಯಾವ ರೀತಿ ಯೇಸು ಕ್ರಿಸ್ತನನ್ನು ಈ ಧರೆಗೆ ಕಳುಹಿಸಲು ಸಿದ್ಧಪಡಿಸಿದರೋ, ಯಾವ ರೀತಿ ಸಿದ್ಧತೆ ಮಾಡಿಕೊಂಡು ಬಂದರೋ ಎಂಬುದನ್ನು ಅರ್ಥ ಮಾಡಿಕೊಳ್ಳಿಕ್ಕೆ ಅದು ನೆರವಾಗುವಂಥದ್ದು. ಅಲ್ಲಿ ಎಷ್ಟೋ ವಿಷಯಗಳು ಆಗಿ ಮಾಡಿ ಮುಗಿಯದಂಥವುಗಳು ಯೇಸು ಕ್ರಿಸ್ತರು ಸಂಪೂರ್ಣಗೊಳಿಸಿದರು. ಅದಕ್ಕೆ ಮತ್ತಾಯ ಐದು ಹದಿನೇಳು ಹೇಳ್ತದೆ, ನಾನು ಧರ್ಮಶಾಸ್ತ್ರವನ್ನು ರದ್ದುಪಡಿಸಲು ಅಲ್ಲ, ಸಂಪೂರ್ಣಗೊಳಿಸಲು ನಾನು ಬಂದಿದ್ದೇನೆ. ಹಿಬ್ರಿಯರಿಗೆ ಎಂಟು ಹದಿಮೂರರಲ್ಲಿ ಬರೆದಿದೆ ಪ್ರಿಯರೇ, ಹೀಗೆ ಹೊಸ ಒಡಂಬಡಿಕೆ ಎಂಬು ಎಂಬುದಾಗಿ ಬಂದ ಮೇಲೆ ಹಳೆ ಒಡಂಬಡಿಕೆ ಎಂಬುದು ಅದು ಹಳೆಯದಾಯಿತು. ಹೀಗೆ ಏನು ಹೊಸದೆಂಬುದು ಬಂದ ಮೇಲೆ ಹಳೆಯದು ರದ್ದಾಗಿದೆ ಅಂತ ಈ ರೀತಿ ಕೂಡ ಅಲ್ಲಿ ಹಿಬ್ರಿಯ ಎಂಟು ಹದಿಮೂರು ಸ್ಪಷ್ಟವಾಗಿ ಬರೆದಿದೆ ಪ್ರಿಯರೇ. ಇದನ್ನು ನಾವು ಅರ್ಥ ಮಾಡಿಕೊಳ್ಬೇಕು. ಆದ್ದರಿಂದ ಹಳ ಒಡಂಬಡಿಕೆ ಹಿಡ್ಕೊಂಡು ಅದನ್ನು ನಾನು ಹೇಳ್ತೇನೆ, ಇದನ್ನು ಹೇಳ್ತೇನೆ ಅಲ್ಲ, ಯೇಸು ಕ್ರಿಸ್ತರು ಮಾಡಿ ಮುಗಿಸಿದ ವಿಷಯಗಳಲ್ಲೂ ನಾನು ಧ್ಯಾನಿಸಬೇಕು. ಅದನ್ನು ಬೇರ್ಪಡಿಸಲು ನನಗೆ ಸರಿಯಾಗಿ ತಿಳಿದಿರಬೇಕು. ವಾಕ್ಯವನ್ನು ಓದುತ್ತಾ ಇರುವಾಗ ನಮಗೆ ಅದರ ಅರಿವಾಗುವುದನ್ನು ನಾವು ನೋಡ್ತೇವೆ. ಆದ್ದರಿಂದ ಪ್ರಿಯರೇ, ಈ ಆಧ್ಯಾತ್ಮಿಕ ಹಾಲನ್ನು, ದೇವರ ವಾಕ್ಯ ಹಾಲನ್ನು ಸದಾ ಕುಡಿಯೋಣ. ಆ ಜೀವೋದ್ಧಾರ ನಾವು ಜೀವೋದ್ಧಾರವನ್ನು ನಾವು ಅದನ್ನು ಆ ರಕ್ಷಣೆಯ ಆ ಫಲವನ್ನು ಅನುಭವಿಸ್ತಾ ಇರೋಣ. ನಮ್ಮ ಮುಖಾಂತರ ರಕ್ಷಣೆ ಹೊಂದದ ಎಲ್ಲರಿಗೂ ಆ ರಕ್ಷಣೆಯಲ್ಲಿ ಕಾರ್ಯದಲ್ಲಿ ನಾವು ಭಾಗ ಭಾಗವಹಿಸುವಂಥ ಸೌಭಾಗ್ಯವನ್ನು ನಾವು ಕೊಡೋಣ ಕೊಡೋಣ ಶುಭ ಸಂದೇಶವನ್ನು ಸಾರೋಣ. ಯೇಸು ಕ್ರಿಸ್ತರು ಬಂದದ್ದು ಮಾನವರಾದ ಪ್ರತಿಯೊಬ್ಬರಿಗೋಸ್ಕರ. ಆದ್ದರಿಂದ ಪ್ರತಿಯೊಬ್ಬರು ರಕ್ಷಣೆ ಪಡೆಯುವ ಹಕ್ಕು ಪ್ರತಿಯೊಬ್ಬರಿಗೂ ಇದೆ. ಅದನ್ನು ಸಾರುವ ಜವಾಬ್ದಾರಿ, ಅದರ ಬಗ್ಗೆ ತಿಳಿಸುವ ಜವಾಬ್ದಾರಿ ನಮಗೆ ಇದೆ ಪ್ರಿಯರೇ. ಈ ಜವಾಬ್ದಾರಿಯಲ್ಲಿ ನಾವು ಮಗ್ನರಾಗಿರೋಣ. ಪಿತನ ಮತ್ತು ಸುತನ ಮತ್ತು ಪವಿತ್ರ ಆತ್ಮರ ನಾಮದಲ್ಲಿ ಆಮೇನ್, ಆಮೇನ್, ಆಮೇನ್.